ಹಾಗೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಕ್ಲಾಸ್ ವಿದ್ಯಾರ್ಥಿಗಳೇ. ಪ್ರಾಣಿಗಳಿಂದ ಹರಡುವ ರೋಗಗಳು, ಪ್ರಾಣಿಗಳಿಂದ ಹರಡುವ ರೋಗಗಳು ಅಂದ್ರೆ ಯಾವ ಪ್ರಾಣಿಲಿಂದ ಯಾವ ರೋಗ ಹರಡುತ್ತದೆ ಎಂಬುದು ಎಕ್ಸಾಮ್ ಅಲ್ಲಿ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಈ ಜೀವಶಾಸ್ತ್ರದ ವಿಭಾಗದಲ್ಲಿ ಅತಿ ಹೆಚ್ಚು ಬಾರಿ ಕ್ವಶನ್ ಆಗಿದೆ ಅಂದ್ರೆ ಈ ರೋಗಗಳ ಮೇಲೆ ಕ್ವಶನ್ ಆಗಿದೆ ಜಾಸ್ತಿ ಆಗಿ ವಿದ್ಯಾರ್ಥಿಗಳು. ಯಾಕಂದ್ರೆ ಇವತ್ತು ನಾಳೆ ಮನುಷ್ಯನಿಗೆ ಬರುವ ರೋಗಗಳಿಗೆ ಇಂಪಾರ್ಟೆಂಟ್ ಕೊಡ್ತಾರೆ. ಸ್ಪರ್ಧಾತ್ಮಕ ಒಂದು ಜಗತ್ತಿನಲ್ಲಿ ಕೂಡ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಪ್ರಾಣಿಗಳ ಮೇಲೆ ಹರಡುವ ರೋಗಗಳು ಜೀವಶಾಸ್ತ್ರದ ವಿಭಾಗದಲ್ಲಿ, ಜೀವಶಾಸ್ತ್ರದ ಮೇಲೆ ಅತಿ ಹೆಚ್ಚು ಕ್ವಶನ್ ಆಗುತ್ತೆ ವಿದ್ಯಾರ್ಥಿಗಳೇ. ವಿಜ್ಞಾನದ ದಿನ ಯಾವಾಗ? ಫೆಬ್ರವರಿ 28 ಗೊತ್ತಿರಬೇಕು. ಅದೇ ರೀತಿ ವಿಜ್ಞಾನದ ದಿನ ಯಾವ್ದಾದ್ರೆ ಫೆಬ್ರವರಿ 28 ವಿದ್ಯಾರ್ಥಿಗಳೇ. ವಿಜ್ಞಾನದ ಪಿತಾಮಹ ಯಾರಪ್ಪ ಅಂದ್ರೆ Roger Bacon, Roger Bacon, Roger Bacon ವಿಜ್ಞಾನದ ಪಿತಾಮಹ ಗೊತ್ತಿರಬೇಕು. ಈ ಒಂದು ಜೀವಶಾಸ್ತ್ರದ ಮೇಲೆ ಕ್ವಶನ್ ಸಾಕಷ್ಟು ಸಲ ಆಗಿದೆ. ಆದ್ದರಿಂದ ಪ್ರಾಣಿಗಳಿಂದ ಬರುವ ರೋಗಗಳು ನೋಡೋಣ ವಿದ್ಯಾರ್ಥಿಗಳು. ಇವಾಗ ಪ್ರಾಣಿಗಳಿಂದ ಹರಡುವ ರೋಗಗಳು. ಅದೇ ರೀತಿ ಫಸ್ಟ್ ನೊಣ. ಯಾವ ನೊಣಪ್ಪ ಅಂದ್ರೆ ಟೆಟ್ಸಿ ಎಂಬ ನೊಣ, ಟೆಟ್ಸೆ ಎಂಬ ನೊಣ, ಟೆಟ್ಸೆ ಎಂಬ ನೊಣ. ಈ ನೊಣದಿಂದ ಬರುವ ರೋಗ ಯಾವ್ದಪ್ಪ ಅಂದ್ರೆ ನಿದ್ರೆ ರೋಗ. ಸುಮ್ನೆ ನಿದ್ರೆ ಬರ್ತದೆ ಅವ್ನಿಗೆ. ಯಾಕಪ್ಪ ಅಂದ್ರೆ ಈ ಟೆಟ್ಸಿ ನೊಣ ಕಚ್ಚೋದ್ರ ಮೂಲಕ ನಿದ್ರೆ ರೋಗ ಬರುತ್ತದೆ. ಇದು ಕೂಡ KEA department ಅಲ್ಲಿ ನಡೆಸಿರುವ PDO exam ಅಲ್ಲಿ ಕ್ವಶನ್ ಆಗಿದೆ. ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಲ್ಲಿ ಕ್ವಶನ್ ಆಗಿದೆ. ಎಲ್ಲಿ? PDO ಅಲ್ಲಿ. ಯಾವ ನೊಣಪ್ಪ ಅಂದ್ರೆ ಟೆಟ್ಸೆ ಎಂಬ ನೊಣ ಕಚ್ಚಿದ್ರೆ ನಿದ್ರೆ ರೋಗ ಬರುತ್ತದೆ. ಕ್ವಶನ್ ಏನಾಗಿತ್ತಪ್ಪ ಅಂದ್ರೆ ನಿದ್ರೆ ರೋಗ ಬರುವುದಕ್ಕೆ ಈ ಕೆಳಗಿನ ಯಾವ ಪ್ರಾಣಿ ಕಾರಣವಾಗಿದೆ? ನೊಣ ಅಂತ ಕೊಟ್ಟಿಲ್ಲ, ಯಾವ ಪ್ರಾಣಿ ಅಂತ ಕೊಟ್ಟಿದೆ. ಅಂದ್ರೆ ನೊಣ ಕೂಡ ಒಂದು ಪ್ರಾಣಿ ಅಲ್ಲ. ಆದ್ದರಿಂದ ನಿದ್ರೆ ರೋಗ ಬರುವುದಕ್ಕೆ ಯಾವ ಪ್ರಾಣಿ ಕಾರಣವಾಗಿದೆ? ಟೆಟ್ಸೆ ಎಂಬ ನೊಣ. ನಾವು ಓದಿದ್ರೆ ಮಾತ್ರ ಗೊತ್ತಿರುತ್ತೆ, ಇಲ್ಲಾಂದ್ರೆ ಯಾವ್ದೋ ಒಂದು ಆಪ್ಷನ್ ಹಾಕಿ ಬರ್ತೀವಿ ವಿದ್ಯಾರ್ಥಿಗಳು. ಆದ್ರಿಂದ ಟೆಟ್ಸೆ ನೊಣ, ಈ ಟೆಟ್ಸೆ ನೊಣ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಟೆಟ್ಸೆ ನೊಣ ಕಚ್ಚೋದ್ರ ಮೂಲಕ ನಿದ್ರೆ ರೋಗ ಬರುತ್ತದೆ. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಉಸುಕಿನ ನೊಣ ನೋಡ್ರಿ, ಎಂತ ಹೆಸರಾದ ಉಸುಕಿನ ನೊಣ. ಈ ಉಸುಕಿನ ನೊಣ ಕಚ್ಚಿದ್ರೆ ಕಾಲ ಅಜರ ಎಂಬ ರೋಗ ಬರುತ್ತದೆ. ಕಾಲ ಅಜರ ಹೆಸರು ಯಾವಾಗ ಕೇಳಿಲ್ಲ ಅಲ್ರಿ? ಕಾಲ ಅಜರ ರೋಗ ಬರುತ್ತದೆ. ಉಸುಕಿನ ನೊಣ ಕಚ್ಚಿದ್ರೆ ಕಾಲ ಅಜರ ರೋಗ ಬರುತ್ತದೆ. ಅದೇ ರೀತಿ ಅನಾಫೆಲಿಸ್ ಸೊಳ್ಳೆ, ಅನಾಫೆಲಿಸ್ ಸೊಳ್ಳೆ ಕಚ್ಚಿದ್ರೆ ಮಲೇರಿಯಾ. ಈಗಿನ ಒಂದು ಸಿಚುವೇಶನ್ ಅಲ್ಲಿ ತುಂಬಾ ಮಕ್ಕಳಿಗೆ ಮಲೇರಿಯಾ ರೋಗ ಬರುತ್ತದೆ ಕರ್ನಾಟಕದಲ್ಲಿ. ಯಾಕಂದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿದ್ದರೆ ಸೊಳ್ಳೆಗಳು ಬರುವುದಿಲ್ಲ. ನಾವು ಫಸ್ಟ್ ನೀಟಾಗಿ ಇದ್ರೆ ಎಲ್ಲ ನಮ್ಮ ಮನೆ ಪಕ್ಕದಲ್ಲಿ ಯಾವಾಗ ಎಲ್ಲ ನೀಟಾಗಿದ್ರೆ ಯಾವ ಸೊಳ್ಳೆ ಬರುವುದಿಲ್ಲ ವಿದ್ಯಾರ್ಥಿಗಳೇ. ಅದೇ ರೀತಿ ಅನಾಫಿಲಿಸ್ ಸೊಳ್ಳೆ ಕಚ್ಚಿದ್ರೆ ಮಲೇರಿಯಾ ರೋಗ ಬರುತ್ತದೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಮಲೇರಿಯಾ ರೋಗಕ್ಕೆ ಕಾರಣವಾದ ಸೊಳ್ಳೆ ಯಾವುದು? ಅನಾಫಿಲಿಸ್ ಸೊಳ್ಳೆ. ಅದೇ ರೀತಿ ನಾಯಿ ಕಚ್ಚಿದ್ರೆ ರೇಬಿಸ್, ತುಂಬಾ ಸಲ ಕೇಳಿದ್ದಾರೆ. ನಾಯಿ ಕಚ್ಚಿದ್ರೆ ರೇಬಿಸ್ ರೋಗ ಬರುತ್ತದೆ. ಅದೇ ರೀತಿ ಪಕ್ಷಿಲಿಂದ ಯಾವ ರೋಗ ಬರ್ತದೆ ಅಂದ್ರೆ ಹಕ್ಕಿ ಜ್ವರ, ಪಕ್ಷಿಲಿಂದ ಹಕ್ಕಿ ಜ್ವರ ಬರುತ್ತದೆ. ಅದೇ ರೀತಿ ಹಂದಿ, ಹಂದಿಲಿಂದ ಯಾವ್ದು ಬರ್ತಪ್ಪ? ಜಪಾನೀಸ್ ಎನ್ಸೆಫಲೈಟಿಸ್, ಜಪಾನೀಸ್ ಎನ್ಸೆಫಲೈಟಿಸ್ ರೋಗ ಬರುತ್ತದೆ ಹಂದಿಯಿಂದ, ಜಪಾನೀಸ್ ಎನ್ಸೆಫಲೈಟಿಸ್. ಅದೇ ರೀತಿ ಈಡಿಸ್ ಈಜಿಪ್ಟ್ ಸೊಳ್ಳೆಯಿಂದ ಡೆಂಗು, ಡೆಂಗು, ಈಡಿಸ್ ಈಜಿಪ್ಟ್ ಸೊಳ್ಳೆಯಿಂದ ಡೆಂಗು ರೋಗ ಬರುತ್ತದೆ. ಈ ಡೆಂಗು ಜ್ವರ ಬಂದರೆ ಪ್ಲೇಟ್ಲೆಟ್ಸ್ಗಳು ಕಡಿಮೆ ಆಗುತ್ತವೆ. ಏನ್ ಕಡಿಮೆ ಆಗುತ್ತಪ್ಪ ಅಂದ್ರೆ ಪ್ಲೇಟ್ಲೆಟ್ಸ್ ಪ್ಲೇಟ್ಲೆಟ್ಸ್ಗಳು ಕಡಿಮೆ ಆಗುತ್ತವೆ. ತುಂಬಾ ಸಲ ಎಕ್ಸಾಂಪಲ್ ಕ್ವಶನ್ ಆಗಿದೆ, ಪ್ಲೇಟ್ಲೆಟ್ಸ್ಗಳು ಕಡಿಮೆ ಆದ್ರೆ ಯಾವ ರೋಗ ಬರ್ತದೆ? ಡೆಂಗು ರೋಗ ಬರ್ತದೆ. ಸೈಲೆನ್ಸ್. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಒಂದು ಡೆಂಗು ಜ್ವರ ಬರುವುದಕ್ಕೆ ಕಾರಣವಾದ ಸೊಳ್ಳೆ ಯಾವ್ದಪ್ಪ ಅಂದ್ರೆ ಈಡಿಸ್ ಈಜಿಪ್ಟಿ ಸೊಳ್ಳೆ. ಈಡಿಸ್ ಈಜಿಪ್ಟಿ ಸೊಳ್ಳೆಯಿಂದ ಡೆಂಗು ಜ್ವರ ಬರುತ್ತದೆ. ತುಂಬಾ ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಈಡಿಸ್ ಈಜಿಪ್ಟಿ ಸೊಳ್ಳೆ ಕಚ್ಚಿದರೆ ಡೆಂಗು ರೋಗ ಬರುತ್ತದೆ. ದೇಶದಲ್ಲಿ ಅತಿ ಕಡಿಮೆ ಡೆಂಗು ಜ್ವರ ಹೊಂದಿದ ದೇಶ ಯಾವುದು? ಅತಿ ಕಡಿಮೆ ಅಲ್ಲಿ ಡೆಂಗು ಜ್ವರನೇ ಬರಲ್ಲ. ಯಾವ ದೇಶ ಅಂದ್ರೆ New Zealand. New Zealand, New Zealand ವಿದ್ಯಾರ್ಥಿಗಳೇ, ನ್ಯೂಜಿಲ್ಯಾಂಡ್ ಅನ್ನು ಕಿವೀಸ್ ಎಂದು ಕರೀತೇವೆ. ಯಾಕೆ ಕರಿತೇವೆ ಅಂದ್ರೆ ಅಲ್ಲಿ ಒಂದು ಪಕ್ಷಿ ಇದೆ, ಕಿವೀಸ್ ಅನ್ನೋ ಪಕ್ಷಿ. ಅದೇ ತರ ವಿದ್ಯಾರ್ಥಿಗಳೇ, ಈ ಒಂದು ಡೆಂಗು ಜ್ವರಕ್ಕೆ ನಾವು ಯಾವ ಹಣ್ಣು ತಿನ್ನಬೇಕಾದ್ರೆ ಕಿವಿ ಹಣ್ಣು ತಿನ್ನಬೇಕು. ಕಿವಿ ಇಲ್ಲಿ ಎಲ್ಲಿ ಜಾಸ್ತಿ ಬೆಳೀತಾರಪ್ಪ, ಯಾವ ದೇಶ ಅಂದ್ರೆ ನ್ಯೂಜಿಲ್ಯಾಂಡ್. ನ್ಯೂಜಿಲ್ಯಾಂಡ್ ಅಲ್ಲಿ ಜಾಸ್ತಿಯಾಗಿ ಬೆಳೀತಾರೆ ಕಿವಿಯನ್ನು. ಆದ್ದರಿಂದ ಅವರು ತಿನ್ನುವ ಅತಿ ಹೆಚ್ಚು ಹಣ್ಣು ಯಾವ್ದಪ್ಪ ಅಂದ್ರೆ ಕಿವಿ ಹಣ್ಣು. ತುಂಬಾ ತುಂಬಾ ಆರೋಗ್ಯವಂತರಾಗಿರ್ತಾರೆ. ಕ್ರಿಕೆಟ್ ಅವ್ರು ನೋಡ್ರಿ ಎಷ್ಟು ಸ್ಟ್ರಾಂಗ್ ಇರ್ತಾರೆ. ಅದೇ ರೀತಿ ವಿದ್ಯಾರ್ಥಿಗಳು ಎಷ್ಟು ಸ್ಟ್ರಾಂಗೆಸ್ಟ್ ಮ್ಯಾನ್ಗಳಾಗಿರ್ತಾರೆ ಅವರು. ನೋಡಕ್ಕೆ ಸ್ಮಾರ್ಟ್ ಆಗಿರ್ತಾರೆ, ಸಿಕ್ಸ್ ಹೊಡೆದ್ರೆ ಅಲ್ಲಿ ಹೋಗಿ ಬೀಳ್ತಾವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ನ್ಯೂಜಿಲ್ಯಾಂಡ್ನಲ್ಲಿ ಅತಿ ಹೆಚ್ಚು ಡೆಂಗು ಒಬ್ಬ ವ್ಯಕ್ತಿಗಳನ್ನು ಕಾಣುತ್ತೇವೆ. ಅತಿ ಹೆಚ್ಚು ಡೆಂಗು ಜ್ವರ ಅಲ್ಲಿ ಇರುವುದಿಲ್ಲ ವಿದ್ಯಾರ್ಥಿಗಳೇ. ಈಡಿಸ್ ಈಜಿಪ್ಟಿ ಸೊಳ್ಳೆಯಿಂದ ಡೆಂಗು ಜ್ವರ ಬರುತ್ತದೆ. ಅದೇ ರೀತಿ ಇಲಿಯಿಂದ ಯಾವ ರೋಗ ಬರುತ್ತದೆ ಅಂದ್ರೆ ಬೊಬೊನಿಕ್ ಪ್ಲೇಗ್. ಬೊಬೊನಿಕ್ ಪ್ಲೇಗ್ ಇದು UPS ಅಲ್ಲಿ ಕ್ವಶನ್ ಆಗಿದೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕ್ವಶನ್ ಆಗಿದೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಇನ್ನೊಂದು ಕ್ವಶನ್ ಆಗಿದೆ. ಕರೋನಾ ಮಹಾಮಾರಿ, ಕರೋನಾ 2019ರಲ್ಲಿ, 2020ರಲ್ಲಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಕರೋನಾ ರೋಗ ಅತಿ ಕಡಿಮೆ ಕಂಡು ಬಂದಿದ್ದ ದೇಶ ಯಾವುದಪ್ಪ ಅಂದ್ರೆ New Zealand. New Zealand, New Zealand ವಿದ್ಯಾರ್ಥಿಗಳೇ, ನ್ಯೂಜಿಲ್ಯಾಂಡ್ ಅಲ್ಲಿ ಅತಿ ಕಡಿಮೆ ಕರೋನಾ ಬಂದಿದೆ. ಇದಕ್ಕೂ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ನಾನು ಮ್ಯಾಗಝಿನ್ ಓದಿದಾಗ ಈ ಒಂದು ಪಾಯಿಂಟ್ಸ್ ಬಂದಿದೆ. ಅದೇ ರೀತಿ ಇಲ್ಲಿಂದ ಬುಬೆನೆಕ್ ಪ್ಲೆಗ್ ರೋಗ ಬರುತ್ತದೆ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಈ ರೋಗಗಳ ಮೇಲೆ ಕ್ವಶನ್ ಆಗಿದೆ ನೋಡ್ರಿ. ಟೆಟ್ಸಿ ನೊಣದಿಂದ ನಿದ್ರೆ ರೋಗ, ಮುಸ್ಕಿನ ನೊಣದಿಂದ ಕಾಲ ಆಜಾರ, ಅನಾಫಿಲಿಸ್ ಸೊಳ್ಳೆಯಿಂದ ಮಲೇರಿಯಾ, ನಾಯಿಯಿಂದ ರೇಬಿಸ್, ಅದೇ ರೀತಿ ಪಕ್ಷಿಯಿಂದ ಹಕ್ಕಿ ಜ್ವರ, ಹಂದಿಯಿಂದ ಜಪಾನೀಸ್ ಎನ್ಸೆಫಲೈಟಿಸ್. ಅದೇ ರೀತಿ ಈಡಿಸ್ ಈಜಿಪ್ಟಿ ಸೊಳ್ಳೆಯಿಂದ ಡೆಂಗು ಜ್ವರ ಬರುತ್ತದೆ, ಇಲಿಯಿಂದ ಬುಬೆನೆಕ್ ಪ್ಲೆಗ್ ಬರುತ್ತದೆ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಇವೆಲ್ಲ ಪಾಯಿಂಟ್ ಕ್ವಶನ್ ಆದ ಕರ್ನಾಟಕದಲ್ಲಿ ಜರುಗುವ ಎಲ್ಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ದಯವಿಟ್ಟು ಈ ಒಂದು ವಿಡಿಯೋದಲ್ಲಿರುವ ಎಲ್ಲ ಪಾಯಿಂಟ್ಸ್ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಒಂದು ಕಾಪಿ ತೆಗೆದು GK ಅಂತ ಬರೆದುಕೊಂಡು, ಇಲ್ಲಪ್ಪ ಅಂದ್ರೆ ಜೀವಶಾಸ್ತ್ರಕ್ಕೆ ಸಪರೇಟ್ ಒಂದು ನೋಟ್ಸ್ ಮಾಡಿದ್ರು ಓಕೆ. ಯಾಕಂದ್ರೆ ಜೀವಶಾಸ್ತ್ರದ ಬಗ್ಗೆ ನಾನು ಏನು ಕ್ಲಾಸ್ ಮಾಡ್ತೀನಿ, ನಾನು ಏನು ಕ್ಲಾಸ್ ಮಾಡ್ತೀನಿ ಮತ್ತೆ ನೀವು ಓದಿದ್ದು ಕೂಡ ಒಂದೇ, ಎಲ್ಲ ಕಂಪೇರ್ ಮಾಡಿ ಒಂದು ನೀಟಾಗಿ ಒಂದು ನೋಟ್ಸ್ ಮಾಡ್ಬೇಕು ವಿದ್ಯಾರ್ಥಿಗಳೇ. ಯಾಕಂದ್ರೆ ನಾನು ಹೇಳಿದ್ದು ಮತ್ತೆ ಬುಕ್ಸ್ ಕೂಡ 6ನೇ ಕ್ಲಾಸ್ ಅಂತ 12ನೇ ಕ್ಲಾಸ್ವರೆಗೆ ಬುಕ್ಸ್ ಅಲ್ಲೇ ನಾನು ಇವಾಗ ಹೇಳ್ಕತ್ತೀನಿ ಇವೆಲ್ಲ. ತುಂಬಾ ಎಕ್ಸಾಮ್ ಅಲ್ಲಿ 6 to 12 ವರೆಗೆ ಬುಕ್ಸ್ ಹೋದ್ರೆ ಈಸಿಯಾಗಿ ಎಕ್ಸಾಮ್ ಕ್ರಾಕ್ ಮಾಡ್ಬೋದು ವಿದ್ಯಾರ್ಥಿಗಳೇ. ಆದ್ರಿಂದ ದಯವಿಟ್ಟು ಈ ಒಂದು ಜೀವಶಾಸ್ತ್ರಕ್ಕೆ ಸಪ್ರೇಟ್ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ನಾನು ಹೇಳಿದ್ದು ಮತ್ತು ನೀವು ಓದಿದ್ದು ಮತ್ತು ಇನ್ನೊಬ್ರು ಕ್ಲಾಸ್ ಮಾಡಿದ್ದು ಕೂಡ ಒಂದೇ ನೋಟ್ಸ್ನಲ್ಲಿ ಬರೆಯಬೇಕು. ಆಗ ತಾನೇ ನಾವು ನೋಟ್ಸ್ ಅನ್ನು ಕ್ಲಿಯರ್ ಆಗಿ ಒಂದು ನೋಟ್ ಮಾಡಿದ್ರೆ ಮುಂಜಾನೆ ಓದ್ಬೋದು ವಿದ್ಯಾರ್ಥಿ. ಆದ್ದರಿಂದ ಇಲ್ಲಿಗೆ ಪ್ರಾಣಿಗಳಿಂದ ಬರುವ ರೋಗಗಳ ಟಾಪಿಕ್ ಮುಕ್ತಾಯವಾಗುತ್ತದೆ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಪ್ರೀತಿ ವಿದ್ಯಾರ್ಥಿಗಳೇ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ.